ಚೆನ್ನಾಗೈತೆ. ಅಲ್ಲ ಅಲ್ಲ, ತಗೊಳ್ಳೋದೇನು ದೊಡ್ಡದಲ್ಲ.
ಹೋಟೆಲ್ನಾಗೆಲ್ಲ ಹಂಗೆ ಚೆಲ್ಲಾಡ್ಕೊಂತ ಮಾಡಿರ್ತಾರ, ಹಂಗೆ ಟೇಸ್ಟ್ ಆಗಿರ್ತೈತಿ. ಬಸ್.
ಹಲೋ, ನಮಸ್ತೆ, welcome back to my channel. ಅದಿರಿ ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ತಿಂಡಿ ಆಯಿತು, ಎಲ್ಲ ಆಯಿತು. ಸೊ ಈಗ ಸ್ವಲ್ಪ ಹೊರಗಡೆ ಹೋಗ್ಬೇಕು, ಕೆಲಸ ಐತಿ. ಹಾಗಾಗಿ ಹೊರಗಡೆ ಕೆಲಸ ಮುಗಿಸ್ಕೊಂಡು ಅದನ್ನು ಸಂಜೆಗೆ ಚೀಟಿ ಬೇರೆ ಇದೆ ಇವತ್ತು. ಸೊ ಹಾಗಾಗಿ ಅಷ್ಟೊತ್ತಿಗೆ ಅದನ್ನ ಮುಗಿಸ್ಕೊಂಡು ಬಂದು ಸಂಜೆ ಚೀಟಿ ಇದೆ ಅದನ್ನೊಂದು. ಸೊ ಹಂಗಾಗಿ ಬೆಳಗ್ಗೆ ತಿಂಡಿಗಂತೂ ಪೊಂಗಲ್ ಆಗಿತ್ತು, ಪೊಂಗಲ್ ತಿಂದಾಗೈತಿ. ಈಗ ಹೊರಗಡೆನೂ ಹೋಗಬೇಕು, ಒಂದು ಚೀಟಿಗೂ ಹೋಗಬೇಕು. ಸೊ ಹಂಗಾಗಿ ಬರ್ರಿ. ಹಾಂ, ನನ್ನ ಬ್ಲಾಗ್ ಏನಿರ್ತೈತಿ ಏನಿಲ್ಲ ಅಂಥೇಳಿ ಇವತ್ತು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಕೂಡ ಮಾಡಿಕೊಂಡು ವಿಡಿಯೋ ನೋಡಿ. ಸೊ ಇವತ್ತು ನಮ್ಮದು ಚೀಟಿ ಅಂತ ಹೇಳಿದರೆ ಗೊತ್ತಲ್ಲ, ಕಿಟ್ಟಿ ಪಾರ್ಟಿ ಅಂತ ಹೇಳಿ ಮಾಡ್ತೀವಿ ನಮ್ಮ ಲೇಔಟಲ್ಲಿರೋರೆಲ್ಲರೂ ಸೇರಿಕೊಂಡು. ಸೊ ಹಾಗಾಗಿ ಈವ್ನಿಂಗ್ ಅದು ಕೂಡ ಇದೆ, ಹಾಗಾಗಿ ಬರ್ರಿ. ಬೆಳಗ್ಗೆ ತಿಂಡಿಗೆ ಖಾರ ಪೊಂಗಲ್ ಮಾಡಿದ್ದೆ. ನಾನು ಒಂದು ಸಲ ಪಾಲಕ್ ಪೊಂಗಲ್ ಮಾಡಬೇಕು ಅಂತ ಅಂತ ಇದ್ದೀನಿ. ಪಾಲಕ್ ಇದ್ದಾಗ ಪೊಂಗಲ್ ಮಾಡೋಕ್ಕಾಗಲ್ಲ, ಪೊಂಗಲ್ ಮಾಡೋ ಟೈಮಲ್ಲಿ ಪಾಲಕ್ ಸೊಪ್ಪಿರಂಗಿಲ್ಲ. ಹಾಗಾಗಿ ಚೆನ್ನಾಗಾಗಿತ್ತು ಅದು. ಲಾಸ್ಟ್ ಕಿಟ್ಟಿ ಪಾರ್ಟಿ ಒಳಗಡೆ ಅಕ್ಕ ಪಾಲಕ್ ಪೊಂಗಲ್ ಮಾಡಿದರು, ತುಂಬ ಚೆನ್ನಾಗಿತ್ತು, ತಿನ್ನೋಕ್ಕೂ ರುಚಿ ಇತ್ತು, ಚಲೋ ಇತ್ತು. ಹಾಗಾಗಿ ಮಾಡೋಣ ಅಂತ ಅಂದ್ಕೊತೀನಿ. ಅರ್ಜೆಂಟಲ್ಲಿ ಮತ್ತು ಹೆಸರುಬೇಳೆ ಹುರಿದು ಮತ್ತು ಹಾಗೆ ಮಾಡ್ತಾನೇ ಇದ್ದೀನಿ. ಒಂದು ಸಲ ಪಾಲಕ್ ರೆಸಿಪಿನೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಮಾತ್ರ ಸಖತ್ತಾಗಿತ್ತು ಟೇಸ್ಟ್ ಅದು. ಸೊ ಹಾಗಾಗಿ ಒಂದು ಸಲ ನಾನು ಟ್ರೈ ಮಾಡೋಣ ಅಂತ ಅಂದ್ಕೊಳ್ಳೋ ಅಷ್ಟರಲ್ಲೇ ಮತ್ತು ಇದೇ ಮಾಮೂಲಿ ಪೊಂಗಲ್ ಮಾಡೋದೇ ಆಗೈತಿ. ಸೊ ಹಾಗಾಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಅವರು ತಿಂದರು, ರಾಜುನು ಪೊಂಗಲ್ ತಿಂದ. ತಿಂದ ಮೇಲೆ ನಾನು ಕೂಡ ಪೊಂಗಲ್ ತಿಂದು, ಈ ಪೊಂಗಲ್ ಒಳಗಡೆ ಮೆಣಸಿನ್ಕಾಳು ಹಾಕಿರ್ತಾರಲ್ಲ, ಅದೊಂಥರ ಯಪ್ಪ ತಿನ್ನೋಕ್ಕಾಗಂಗಿಲ್ಲ ನನಗೆ, ಹಾಗಾಗಿ ತೆಗೆದು ತೆಗೆದು ತಿಂತಾಯಿದ್ದೆ. ಸೊ ಪೊಂಗಲ್ ತಿಂದು ಹೊರಗಡೆ ಹೋಗಬೇಕು ಅಂತ ಹೇಳಿದ್ನಲ್ಲ, ಹಾಗಾಗಿ ಒಂದು ಸ್ವಲ್ಪ ಕೆಲಸ ಇತ್ತು. ಸೊ ಕೆಲಸ ಮುಗಿಸ್ಕೊಂಡು ಸಂಜೆ ಬೇರೆ ಚೀಟಿ ಇದೆಯಲ್ಲ, ಹಾಗಾಗಿ ಹೊರಗಡೆ ಹೊರಟ್ವಿ. ಹೋಗೋ ಟೈಮಲ್ಲಿ ಇಲ್ಲಿ ಏನು ಗ್ರೌಂಡ್ ಇದೆ. ಈ ಗ್ರೌಂಡಲ್ಲಿ ನವಂಬರ್ 1 ಸಲುವಾಗಿ ಈಗ ನವಂಬರ್ ತಿಂಗಳಲ್ಲಿ ಕನ್ನಡ ರಾಜ್ಯೋತ್ಸವ ಇರೋದ್ರಿಂದ ಈ ಮಂತ್ ಫುಲ್ ಮಾಡ್ತಾರೆ. ಇವ್ರು ರಾಜರ ಆಫೀಸಲ್ಲಿ ಕೂಡ ಈ ವೀಕಲ್ಲಿ ಮಾಡ್ತಾಯಿದ್ದಾರೆ. ಸೊ ಈ ಮಂತ್ ಫುಲ್ ಮಾಡ್ತಾನೆ ಇರ್ತಾರೆ, ಅಲ್ಲಿ ನೋಡೋಂಗಿತ್ತು. ಸೊ ಹಂಗಾಗಿ ಎಲ್ಲ ಮುಗಿಸ್ಕೊಂಡು ಬರ್ತಾ ಹೊಟ್ಟೆ ಹಶ್ವಾದಂಗೆ ಆಯಿತು. ಇನ್ನು ಮನೆಗೆ ಹೋಗಿ ಏನು ಮಾಡ್ಕೊಳ್ಳೋದು ತಡಿ ಅಂಥೇಳಿ ಇವ್ರು ಏನೋ ಒಂದು ಸ್ವೀಟ್ ತೊಗೊಂಡ್ರು, ಅದು ಹಾಲು ಮೊಸರು ಏನೋ ಕಲಸಿರೋ ಸ್ವೀಟ್ ಅಂತೆ. ಸೊ ಹಾಗಾಗಿ ಅದನ್ನ ತಿಂದ್ರು ಅವರು.
ಏನು ಸ್ವೀಟ್?
ಹಾಲು ಮೊಸರು ಹಾಕಿ ಹಿಂಗೆ ಪೂಜ್ ಬಿಡ್ಬೋದು.
ಚಿ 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 ಚಿ.
ಎಲ್ಲ ಹಚ್ಬಿಡ.
ಬೇಡ, ಚೆನ್ನಾಗೈತೆ. ಸೊ ಸ್ವೀಟ್ ಚೆನ್ನಾಗಿತ್ತು, ಒಂಥರ ಟೇಸ್ಟ್ ಚೆನ್ನಾಗಿಲ್ಲನೋ ಅಂತೇಳಿ ಬೇಡ ಅಂದೆ. ಅದಾದಮೇಲೆ ಒಂದು ವೆಜ್ ಬಿರಿಯಾನಿ ತರಿಸ್ಕೊಂಡಿದ್ವಿ. ಜಾಸ್ತಿ ಏನು ಹೊಟ್ಟೆ ಹಶ್ವಾಗಿದ್ದಿಲ್ಲ, ಪೊಂಗಲ್ ತಿಂದಿದ್ವಲ್ಲ ಹಾಗಾಗಿ ಜಾಸ್ತಿ ಹೊಟ್ಟೆ ಹಶ್ವಾಗಿದ್ದಿಲ್ಲ ಅಂತ ಒಂದು ವೆಜ್ ಬಿರಿಯಾನಿ ತೊಗೊಂಡು ತಿಂದು. ಸೊ ಇದು ಬಂದುಬಿಟ್ಟು ಇಲ್ಲೇ ನೀಲಾದ್ರಿ ಒಳಗಡೆ ನಾವಿರೋ ಏರಿಯಾದಲ್ಲೇ ಆನಂದ್ ಸ್ವೀಟ್ಸ್ ಅಂತ ಹೊಸದಾಗಿದೆ. ಸ್ವೀಟ್ ಏನಾದ್ರು ತೊಗೊಳ್ಳೋಣ ಅಂತ ಹೋದಾಗ ಅಲ್ಲಿ ಬಿರಿಯಾನಿ ತಿನ್ಕೊಂಡು ಬಂದ್ವಿ, ವೆಜ್ ಬಿರಿಯಾನಿ. ಸೊ ಬಂದಾಗಲೇ ಆಲ್ರೆಡಿ ನಾನು ಸಂಜೆ 4 ಗಂಟೆ 4:30 ಹಂಗೆ 3 ಗಂಟೆ ಹಂಗಾಗಿತ್ತು. ಸೊ 4:30 ಅಷ್ಟೊತ್ತಿಗೆ ಚೀಟಿಗೆ ಹೊರಟೆ ನಾನು. ಸೊ ನಾನು ಹೋಗೋದ್ರಲ್ಲಿ ಎಲ್ಲರೂ ಬಂದಿದ್ದಾರೆ, ಬರ್ರಿ ಅಂತ ಕಾಲ್ ಮಾಡಿದರು. ಲೇಟ್ ಆಯಿತು ನಾನು ಹೋಗೋದು ಕೂಡ ಇವತ್ತು. ಸೊ ಹೊರಗಡೆ ಹೋಗಿದ್ನಲ್ಲ, ಹಾಗಾಗಿ ಲೇಟ್ ಆಯಿತು. ಅದಾದಮೇಲೆ ಎಲ್ಲರೂ ಬಂದಿದ್ದರು. ಸೊ ಈ ಅಕ್ಕನ ಮನೇಲೇ ಲಾಸ್ಟ್ ಕೂಡ ಈ ಅಕ್ಕನ ಮನೇಲೇ ಮಾಡಿದ್ವಿ. ಅಕ್ಕನ ಚೀಟಿ ಬಂದಿತ್ತು ಲಾಸ್ಟ್ ಟೈಮು, ಬಟ್ ಈ ಸಲ ಇವ್ರ ರಿಲೇಷನ್ನೇ ಅವ್ರ ಅಕ್ಕ ಸುಧಾ ಅಂಥೇಳಿ ತೋರಿಸ್ತೀನಿ. ಅದನ್ನೇ ಹೇಳ್ತಾಯಿದ್ರು ಲಾಸ್ಟ್ ಟೈಮು ನಿಮ್ಮ ಮನೇಲೇ ಇವ್ರ ಮನೇಲೇ ನಾನು ಪೊಂಗಲ್ ತಿಂದು ಬಂದಿದ್ದು. ಸೊ ಅಲ್ಲಿ ಕುಂತಿದ್ದಾರಲ್ಲ ಅವ್ರದ್ದು ಇವತ್ತಿದ್ದಿದ್ದು. ಬಟ್ ರೋಡ್ ಮಾಡ್ತಾಯಿದ್ದಾರೆ ನಮ್ಮ ಏರಿಯಾದಲ್ಲಿ, ಹಾಗಾಗಿ ಇಲ್ಲೇ ನಮ್ಮ ಮನೆ ಹತ್ರನೇ ಅಕ್ಕನ ಮನೆ, ಅಕ್ಕನ ಮನೆಯಲ್ಲೇ ಮಾಡ್ತಾಯಿದ್ದಾರೆ. ಆಮೇಲೆ ಇವು ಹುಡುಗರು ನೋಡ್ರಿ ಟ್ವಿನ್ಸ್ ಥರನೇ ಕಾಣಿಸ್ತಿದ್ವು ನನಗೆ, ಸೇಮ್ ಡ್ರೆಸ್ ಹಾಕೊ ಬಂದಿರೋದಕ್ಕೆ. ಆಮೇಲೆ ಅವರಿಬ್ಬರದ್ದು ಒಂಚೂರು ವೀಡಿಯೋ ತೊಗೊಂಡೆ. ಆಮೇಲೆ ವಿದ್ಯಾಕ್ಕ ಲೇಟಾಗಿ ಬಂದರು. ಸೊ ಎಲ್ಲರೂ ಬಂದಿದ್ರು, ಈ ಅಕ್ಕ ಒಬ್ಬರು ಲೇಟಾಗಿ ಬಂದ್ರು ಅಷ್ಟೇ. ಯಾವಾಗಲೂ ನಾನು ಲೇಟಾಗಿ ಬಂದು ನಾನು ಕಾಯ್ತಾಯಿದ್ರು, ಬಟ್ ಇವತ್ತು ಅವ್ರದ್ದೇ ಲೇಟ್ ಆಯಿತು. ಚೀಟಿ ಎತ್ತಿದ್ವಿ ಲಾಸ್ಟ್ ಅಂದರೆ ಲಾಸ್ಟಾಗಿ ಬಂದ್ರೂ ಲೇಟೆಸ್ಟು ಅಂತ ಹೇಳ್ತಾರಲ್ಲ ಹಾಗೆ ಅಕ್ಕಂದೇ ಚೀಟಿ ಇವತ್ತು ಲಕ್ಕಿ ವುಮೆನ್ ಲಕ್ಕಿ ಡ್ರಾದಲ್ಲಿ ಅಕ್ಕನ ಹೆಸರೇ ವಿದ್ಯಾಪಿ ಅಂತ ಹೇಳಿ ಬಂತು. ಸೊ ಅಕ್ಕಂದು ಈಗ ನೆಕ್ಸ್ಟ್ ಮಂತ್ ಆ ಅಕ್ಕನ ಮನೆಯಲ್ಲಿ ನಮ್ಮದು ಚೀಟಿ. ಸೊ ಅದೆಲ್ಲ ಮುಗಿದ ತಕ್ಷಣ ಚೀಟಿ ಹರಿದಾಕ್ಬಿಡ್ತೇವೆ ಅವ್ರ ನೇಮ್ ನಾವು. ಮತ್ತು ನೆಕ್ಸ್ಟ್ ಆ ಚೀಟಿಯಲ್ಲಿ ಅವ್ರದ್ದು ಎತ್ತೋ ಲಕ್ಕಿ ಡ್ರಾ ಎತ್ತುತ್ತೇವಲ್ಲ ಅದರಲ್ಲಿ ಅವಾಗ ಅವ್ರದ್ದು ನೇಮ್ ಇರೋಂಗಿಲ್ಲ. ಸೊ ಎಲ್ಲರೂ ಚೀಟಿ ರೊಕ್ಕ ಎಲ್ಲ ಕಲೆಕ್ಟ್ ಮಾಡಿ ಕೊಟ್ವಿ ಅಕ್ಕಂಗೆ. ಸೊ ಎಲ್ಲ ತೊಗೊಂಡ್ವಿ. ತೊಗೊಂಡಾದಮೇಲೆ ಸ್ವಲ್ಪ ಹೊತ್ತು ಹಾಗೆ ಮಾತಾಡ್ಕೊಂಡು ಕುತ್ಕೊಂಡ್ವಿ ಎಲ್ಲರೂ. ಸೊ ಒಂದು ಫನ್ ಗೇಮ್ ಅಂತ ಹೇಳಿ ಇದೊಂದು ಗೇಮ್ ಆಡ್ತೇವಲ್ಲ ಯಾವಾಗಲೂ ನಾವು, ಎಲ್ಲರೂ 10 ರುಪೀಸ್ 5 ರುಪೀಸ್ ಈ ಥರ ಕೊಟ್ಟು ಕೊಟ್ಟು ಆಡ್ತಾ ಇರ್ತಾರೆ. ಇಷ್ಟು ದಿನ ಆಯಿತು, ಒಂದು ದಿನವೂ ನನಗೆ ಅದ್ರಲ್ಲಿ ಬರೋ ಜಾಯಿಂಟು ಅಂದರೆ ಜೋಡಿ ಮತ್ತು ಲಡ್ಡು ಮತ್ತು first line, middle line, last line, full house ಅಂತೇಳಿ ಆಡ್ತಾರೆ. ಒಂದು ಸಲನೂ ಆಗಿರಲಿಲ್ಲ. ಸುಮ್ಮನೆ ಹಾಗೆ ಅದೇ ಹೇಳ್ತಾನೆ ಇದ್ದೆ, ಒಂದು ಸಲನೂ ಆಗೇ ಇಲ್ಲ ಬಿಡ್ರಿ ಅಕ್ಕ ನನಗೆ ಅಂಥೇಳಿ. ಒಂದು ಚೀಟಿ ಮಿಸ್ ಆಗಿತ್ತು ಅಂಥೇಳಿ ಎಕ್ಸ್ಟ್ರಾ ಬರೆದ್ವಿ. ಅದನ್ನೇ ಮಾತಾಡ್ತಾ ಇದ್ದೆ. ಫೈನಲಿ ನಂದು ಕೂಡ ಇನ್ನು ಒಂದಿದೆ ನೋಡ್ರಿ ಅಂತೇಳಿ ಹೇಳಿದೆ. ನಂದು ಆಯಿತು ಒಂದು ಫುಲ್ ಹೌಸು, ಅದು ಏನೋ ಶೇರಿಂಗ್ ಆಗಿಬಿಡ್ತು.
ಯಾವಾಗ್ಲೂ ಒಂದು ಸಲನೂ ಒಂದೇ ಒಂದು ಸಲ ಫಸ್ಟು ಸ್ಟಾರ್ಟಿಂಗ್ ಒಂದೇ ಒಂದು ಮಂತ್ ಅನ್ಸುತ್ತೆ ನಾನು ಹಾಕಿದ ದುಡ್ಡು ನಂಗೆ ಬಂದಿದ್ದು. ಹಾಗೆ ಫನ್ ಕಾಮಿಡಿ ಮಾಡ್ತಾಯಿದ್ದೆ. ನಂಗಂತೂ ಬರೋದೇ ಇಲ್ಲ ಬಿಡ್ರಿ ಅಕ್ಕ, ಹೋಗಲಿ ಏನು ತಿನ್ನಕ್ಕೆ ಮಾಡಿರ ಕೊಡ್ರಿ, ತಿಂದು ಚಾ ಕುಡ್ದು ಹೋಗ್ತೇನೆ ಅತ್ಲಾಗ ಅಂತ ಕಾಮಿಡಿ ಕಾಮಿಡಿ ಮಾಡ್ತಾಯಿದ್ದೆ. ಫೈನಲಿ ಈ ಸಲ ಶೇರಿಂಗ್ ಆಯಿತು. ಆದ್ರೂ ಒಂದು ಸಲನೂ ಬಂದಿಲ್ಲಲ್ಲ ಅಂಥೇಳಿ ಅಕ್ಕ ಪಾಪ ಶೇರಿಂಗ್ ಇರಲಿ ನೀನೇ ತೊಗೊಂಬಿಡು ಅಂತ ಕೊಟ್ಟರು. ಅದು ಇವರೇನೋ ವಿದ್ಯೆಗೆ ಯಾರು ದಾನು ಅಕ್ಕ ಅಂಥೇಳಿ, ಓ ಈ ಸಲ ಭಯಂಕರ ಬಂದ್ಬಿಡ್ತು ಅವಳಿಗೇನೆ ಎಲ್ಲ ಜಾಯಿಂಟು ಅದು ಇದು ಮಿಡ್ಲು ಏನೇನೋ ಜಾಸ್ತಿ ಅಕ್ಕಂಗೆ ಬಂದು ಅದನ್ನೇ ಮಾತಾಡ್ತಾಯಿದ್ದೆ. ಹಾಕಿದ್ದು 10 ರೂಪಾಯಿಗೆ ಬಾಚ್ಕೊಂಡು 25 ರೂಪಾಯಿ ಹೊಂಟಲ್ಲ ಅಂಥೇಳಿ. ಸೊ ಅದಾದಮೇಲೆ ಕೇಸರಿ ಬಾತು ಉಪ್ಪಿಟ್ಟು ಮಾಡಿದರು, ಚೌ ಚೌ ಬಾತು. ಸೊ ಎಲ್ಲರೂ ಚೌ ಚೌ ಬಾತ್ ತಿಂದು ಚಹಾ ಕೊಟ್ಟರು. ಚಹಾ ಗೀ ಕುಡಿದು ಇವತ್ತಿನ ಲಕ್ಕಿ ಡ್ರಾ ವಿದ್ಯಾಕ್ಕ ಆಗಿದ್ದರು, ಲಕ್ಕಿ ವುಮೆನ್. ಸೊ ಹಂಗಾಗಿ ಎಲ್ಲರೂ ಕೂಡಿ ಏನು ಉಪ್ಪಿಟ್ಟು ಶಿರಾ ತಿನ್ಕೊಂಡ್ವಿ. ಸಂಜೆ ಒಂದು 5:30 6 ಗಂಟೆ ಮೇ ಬಿ 6, 5:45 ಹಾಗೆ. ಸೊ 5:45ಗೆ ಎಲ್ಲರೂ ತಿಂದು ಟೀ ಗೀ ಕುಡಿದು ಒಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು, ಯಾವಾಗಲೂ ಎವ್ರಿ ಮಂತ್ ಈ ಥರ ಮಾಡ್ತಾ ಇರ್ತೀವಿ. ಸಿಗೋದೇ ಕಡಿಮೆ ಅಲ್ಲ, ಅವ್ರವ್ರ ಶೆಡ್ಯೂಲ್ ಬ್ಯುಸಿ ಒಳಗೆ ಎಲ್ಲರೂ. ಹಾಗಾಗಿ ಪ್ರತಿಯೊಬ್ಬರು ಅವ್ರವ್ರ ಕೆಲಸದಲ್ಲಿ ಅವ್ರವ್ರು ಬ್ಯುಸಿ ಆಗಿಬಿಟ್ಟಿರ್ತಾರೆ. ಮಾತಾಡೋಕ್ಕೆ ಟೈಮೇ ಸಿಕ್ಕಿರೋದಿಲ್ಲ. ಮಾತಾಡ್ತಿರ್ತೀವಿ ಅವಾಗವಾಗ, ಬಟ್ ಈ ಥರ ಕುತ್ಕೊಂಡು ಮಾತಾಡೋದು ಕಡಿಮೆ. ಸೊ ಇವಳು ಈಗ ಬಂದ್ಲು, ಹಾಗಾಗಿ ಟ್ಯೂಷನಿಗೆ ಹೋಗಿದ್ಲಂತೆ. ಯಾವಾಗಲೂ ಅವಳೇ ಕ್ಯಾಮ್ರಾ ಹಿಡಿಯೋದು ಅದು ಇದು ಏನಾದ್ರು ಮಾಡ್ತಾ ಇರ್ತಿದ್ಲು, ಬಟ್ ಈ ಸಲ ಲೇಟಾಗಿ ಬಂದ್ಲು. ಆಮೇಲೆಲ್ಲ ತಿಂಡಿ ಎಲ್ಲ ತಿಂದಮೇಲೆ ಅಕ್ಕ ಕುಂಕುಮ ಕೊಟ್ಟರು. ಸೊ ಕುಂಕುಮ ಗಿಂಕುಮ ಎಲ್ಲ ತೊಗೊಂಡು ಹೋಗಿರ್ತೀವಿ ಅಂದಮೇಲೆ ಮುತ್ತೈದೆಯರಿಗೆ ಹಾಗೆ ಅಂತೂ ಯಾರೂ ಕಳ್ಸಲ್ಲಲ್ಲ. ಆಮೇಲೆ ಅಕ್ಕ ಕುಂಕುಮ ಕೊಟ್ಟರು. ಇನ್ನು ಲಾಸ್ಟಿಗೆ ಅವರಿಬ್ಬರು ಈಗ ಲೇಟಾಗಿ ತಿಂತಾಯಿದ್ದಾರೆ. ಸೊ ಈಕಿ ಲೇಟಾಗಿ ಬಂದಿದ್ಕನ ನನ್ನೇ ಹಿಡ್ದಿಲ್ಲ ಅಂದ್ಲು, ಹಿಡ್ದೇನು ತಗೊಳ್ಳೆ ಅಂತೇಳಿ. ಆಮೇಲೆ ಎಲ್ಲರೂ ಒಂದು ಫೋಟೋ ತೊಗೊಂಡ್ವಿ. ಫೋಟೋ ತೊಗೊಂಡು ನಾನು ಕೂಡ ಮನೆಗೆ ಬಂದೆ, ಎಲ್ಲರೂ ಕೂಡ ಮನೆಗೆ ಹೋದರು. ದೋಸೆ ಹಿಟ್ಟು ಉಳಿದಿತ್ತು, ಹಾಗಾಗಿ ನೈಟಿಗೆ ನಂದು ಹೊಟ್ಟೆ ಫುಲ್ಲಾಗಿತ್ತು. ಸೊ ದೋಸೆ ಹಿಟ್ಟಿದೆಯಲ್ಲ ಅಂಥೇಳಿ ದೋಸೆಗೆ ಈರುಳ್ಳಿ ಕ್ಯಾರೆಟು ಎಲ್ಲ ಒಂಚೂರು ಫ್ರೈ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ದೋಸೆ ಹಿಟ್ಟಿಗೆ ಹಾಕಿ ಒಂದು ನಾಲ್ಕು ನಾಲ್ಕು ದೋಸೆ ಬಂದವು. ಸೊ ದೋಸೆ ಮಾಡ್ಕೊಂಡು ತಿಂದ್ವಿ. ಸೊ ದೋಸೆಗೆ ಇದೊಂಥರ ಚೆನ್ನಾಗಾಗಿತ್ತು ಟೇಸ್ಟು. ಸೊ ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿತ್ತು ನೋಡಿರಿ. ಸೊ ಏನಾರ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಜೊತೆಗೆ ಒಂದು ಸಬ್ಸ್ಕ್ರೈಬ್ ಕೂಡ ಮಾಡಿರಿ. ನನ್ನ ವ್ಲಾಗು ಅವಾಗವಾಗ ಒಂದು ಕೊಡ್ತಾ ಇರ್ತೀನಿ, ಬಟ್ ಡೈಲಿ ಅಂತೂ ಏನು ಕಂಟೆಂಟ್ ಇಟ್ಕೊಂಡು ಮಾಡಲಿ ಅನ್ನೋದೇ ಒಂದು ದೊಡ್ಡ ಹೆಡ್ಡೇಕ್ ಆಗಿಬಿಡ್ತೈತಿ. ಸೊ ಅದೇ ಅದೇ ಅಂತ ಹೇಳಿದ್ರೆ ನೋಡೋಕೆ ಎಲ್ಲರಿಗೂ ಬೇಜಾರಾಕತಿ. ಹಾಗಾಗಿ ಈ ಥರ ಏನಾದ್ರು ಅಲ್ಲೇ ಇಲ್ಲೇ ಹೋದಲ್ಲಿ ಅಥವಾ ಏನಾದರೂ ಸ್ಪೆಷಲ್ ಇದ್ದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದನ್ನ ರಾಜುನೇ ರೆಡಿ ಮಾಡಿದರು, ಕೊಟ್ಟರು ನಾನು ಮಾಡ್ತೀನಿ ಅಂಥೇಳಿ.
ಮಸಾಲೆನ ರೆಡಿ ಮಾಡಿ ದೋಸೆಗೆ ಹಾಕಿದರು. ಸೊ ಎಲ್ಲರಿಗೂ ಒಂದು ನಾಲ್ಕು ನಾಲ್ಕು ದೋಸೆ ಮಾಡಿಕೊಟ್ಟು, ಸೊ ನಾನು ಕೂಡ ಒಂದು 3 ದೋಸೆ ಆಯಿತು, ಚಿಕ್ಕ ಚಿಕ್ಕದು. ಅದು ಇವೆಲ್ಲ ಹಾಕಿಬಿಟ್ರೆ ತಿಕ್ಕಕ್ಕೆ ಸರಿಯೇ ಆಗಲ್ಲಲ್ಲ ದೋಸೆನ, ಹಾಗಾಗಿ ಒಂದು ನಾಲ್ಕು ನಾಲ್ಕು ದೋಸೆ ಎಲ್ಲ ತಿನ್ಕೊಂಡ್ವಿ. ಸೊ ಹಿಂಗಿತ್ತು ನೋಡಿರಿ ಇವತ್ತಿನ ವ್ಲಾಗು. ಸೊ ಇದೇ ಥರ ವ್ಲಾಗ್ಗೆ ನಿಮ್ಮ ಜೊತೆಗೆ ನಾನು ಮತ್ತೆ ಸಿಗ್ತೀನಿ. ಸೊ ಮರೆಯದೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ದೋಸೆ ಗೀಸೆ ಎಲ್ಲ ತಿನ್ಕೊಂಡಿದ್ದ ಆಯಿತು. ಏನು ಅಡುಗೆ ಮಾಡೋದು ಅಂತ ವಿಚಾರ ಮಾಡಿದಾಗ ದೋಸೆ ಇಟ್ಟಿದ್ದಕ್ಕೆ ದೋಸೆ ಮಾಡ್ಕೊಂಡ್ವಿ, ದೋಸೆ ತಿನ್ಕೊಂಡ್ವಿ. ಜೊತೆಗೆ ನಮ್ಮದು ಇದು ಕಡ್ಲಿ ಚಟ್ನಿ ಇದ್ದೇ ಇರ್ತೈತಲ್ಲ, ಶೇಂಗಾ ಪುಡಿ, ಅದನ್ನ ಹಾಕ್ಯಂಡು ತಿಂದ್ಬಿಟ್ರೆ ಚಟ್ನಿನೂ ಬೇಡ ಏನೂ ಬೇಡ ನೋಡ್ರಿ. ಜೊತೆಗೆ ಒಂಚೂರು ತುಪ್ಪ ಆಯಿಲ್ ಹಾಕ್ಯಂಡು ತಿಂತಾಯಿದ್ರೆ ಹ್ಞೂ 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 ಮಸ್ತ್ ಟೇಸ್ಟ್ ಕೊಡ್ತೈತೆ ಒಂಥರ, ಯಾವ ಚಟ್ನಿನೂ ಬೇಡ ಅಂತ ಅನಿಸ್ಬಿಡ್ತೈತಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching.